ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನಾವಿವತ್ತೊಂದು ನರ್ಸರಿಗೆ ಹೋಗಿದ್ವಿ. ಅದು ಚಿರಂತ್ ಗ್ರೀನ್ ಫಾರ್ಮ್ ಅಂತ ಹೇಳ್ಬಿಟ್ಟು, ಅದು ಕುಣಿಗಲಲ್ಲಿ ಅಗ್ರಹಾರದಲ್ಲಿದೆ. ಅಗ್ರಹಾರದಲ್ಲೆಲ್ಲ ಇರೋರಿಗೆಲ್ಲ ಗೊತ್ತಿರುತ್ತೆ ಇದು. ನಾವು ಒಂದು ವಾಸ್ತು ಗಿಡ ತರೋಣ ಅಂತ ಅಂದ್ಕೊಂಡು ಹೋಗಿದ್ವಿ. ಸ್ಟೋರಲ್ಲಿ ಕೇಳಿದ್ವಿ, ಬಟ್ ಅಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ ಗಿಡ. ಹಾಗಾಗಿ ನರ್ಸರಿಲಿ ಚೆನ್ನಾಗಿರೋದು ಸಿಗುತ್ತೆ ಅಂತ ಯಾರೋ ಹೇಳಿದ್ರು, ಹಂಗಾಗಿ ಹೋಗಿದ್ವಿ. ಚೆನ್ನಾಗಿತ್ತು ಗಿಡ ಅಲ್ಲಿ. ನೋಡಿ, ಅಲ್ಲಿ ಇಟ್ಟಿರೋದೆಲ್ಲ ಅದೇನೆ, ತುಂಬ ಚೆನ್ನಾಗಿತ್ತು. ಆಮೇಲೆ ಅಲ್ಲಿ ಫ್ರಂಟಲ್ಲೇ ಗುಲಾಬಿ ಗಿಡ ಇಟ್ಟಿದ್ದಾರೆ. ಸ್ಟಾರ್ಟಿಂಗ್ ಇಟ್ಟಿರೋ ಗಿಡಗಳೆಲ್ಲ ಚೆನ್ನಾಗಿದೆ, ಎಲ್ಲ ಫ್ಲವರ್ಸ್ ಗಿಡನೇ. ನೋಡಿ, ಅದು ಅದು ನನ್ನ ಫ್ರೆಂಡ್ ತೋರಿಸ್ತಿರೋದು ಫ್ಲವರು. ಸಣ್ಣ ಪಾಟಲ್ಲೆಲ್ಲ ಹಾಕಿಡ್ಬೋದು, ತುಂಬ ಚೆನ್ನಾಗಿದೆ. ಕಲರ್ ಮಾತ್ರ ತುಂಬ ಚೆನ್ನಾಗಿದೆ ಫ್ಲವರ್ದು, ತುಂಬ ಹೂ ಬಿಡುತ್ತೆ. ಮತ್ತು ಅಲ್ಲಿ ಬ್ಯಾಕ್ ಸೈಡಲ್ಲಿ ಇರೋದೆಲ್ಲನೂ ತೋಟದಲ್ಲಿ ಹಾಕೋ ಗಿಡಗಳು. ನೋಡಿ, ಇದು ಆ ಕಡೆ ಲಾಸ್ಟ್ ಒನ್ ವೈಟ್ ಕಾಣ್ತಿದೆಯಲ್ಲ, ಅದು ಮಳ್ಳೆ ಹೂವು. ಅದು ಸಸಿಲಿ ಯಾರು ತಗೊಂಡೋಗಿಲ್ಲ ಅಂತೆ, ದೊಡ್ಡದು ಬೆಳೆದು ದೊಡ್ಡದಾಗಿದೆ, ಹಾಗಾಗಿ ನೆಲಕ್ಕೆ ಹಾಕ್ಬಿಟ್ಟಿದ್ದಾರೆ. ಅಲ್ಲೊಂದು ಗಸಗಸೆ ಮರ ಇದೆ, ಅದು ಅದು ಹಾಕಿದ್ದಾರೆ. ಅದು ಅಲ್ಲೇ ಹೂ ಬಿಟ್ಟಿದೆ, ಗಸಗಸೆ ಮರ ಹಣ್ಣು ಬಿಟ್ಬಿಟ್ಟಿದೆ, ಅದು ದೊಡ್ಡದಾಗಿದೆ. ನೋಡಿ, ಅಲ್ಲಿ ಮಾವಿನ ಸೊಸಿ ಇದೆ, ಅಡಿಕೆ ಸೊಸಿ ಇದೆ, ತೆಂಗು ಕೂಡ ಹಿಂದೆ ಇಟ್ಟಿದ್ದಾರೆ ಅಲ್ಲಿ ಬ್ಯಾಕ್ ಸೈಡಲ್ಲಿ. ಅಂದರೆ ಇದೆಲ್ಲ ತೋಟದಲ್ಲಿ ಹಾಕೋ ಸೊಸಿಗಳನ್ನೇ. ಬಟ್ ಫ್ರಂಟಲ್ಲಿ ಇರೋದೆಲ್ಲ ಬರೀ ಅಂದರೆ ಫ್ಲವರ್ಸು, ಶೋ ಗಿಡ, ಮತ್ತು ಒಳಗಡೆ ಮನೆ ಒಳಗಡೆ ಇಡುವಂಥ ಶೋ ಗಿಡಗಳೇ ಇರೋದು. ಅಂದರೆ ಎಲ್ಲ ವೆರೈಟಿ ವೆರೈಟಿ ಇದೆ, ತುಂಬ ಚೆನ್ನಾಗಿದೆ ಇಲ್ಲಿ ಫ್ಲವರ್ಸು. ಗಿಡಗಳು ಅಷ್ಟೇ ಎಲ್ಲ ಹೊಸ ಹೊಸ್ದಾಗಿ ತರಿಸಿದ್ದಾರೆ. ನೋಡಿ, ಅಲ್ಲಿ ನಾನು ತೋರಿಸ್ತಿರೋದು ಅದು ಸ್ವಲ್ಪ ಆರೆಂಜ್ ಕಲರ್ ಫ್ಲವರು. ಮನೆ ಮುಂದೆ ಫ್ರಂಟಲ್ಲಿ ಹಾಕೋಬೋದು, ತುಂಬ ಚೆನ್ನಾಗಿದೆ. ಕಲರ್ ಮಾತ್ರ ತುಂಬ ಚೆನ್ನಾಗಿತ್ತು. ನೋಡಿದ್ವಿ ತಗೊಳ್ಳೋಣ ಅಂತ, ಬಟ್ ನಾನು ಆಲೇ ಎರಡು ತೊಗೊಂಡು ಹೋಗಿದ್ದೆ ಇಲ್ಲಿಂದನೇ, ಹಂಗಾಗಿ ಬೇಡ ಅಂತ ಸುಮ್ಮನಾದೆ. ನೋಡಿ, ಅಲ್ಲಿ ಸೇವಂತಿಗೆ ಹೂ ಥರ ಪಾಟಲ್ಲಿ ಇಟ್ಟಿದ್ದಾರೆ, ಬಟ್ ಅದು ಸೇವಂತಿಗೆ ಹೂವು ಅಲ್ಲ. ಒಂದು ನಾಲ್ಕು ಕಲರ್ ವೆರೈಟಿ ವೆರೈಟಿ ಕಲರ್ ಇದೆ. ಪಿಂಕ್ ಇದೆ, ರೆಡ್ ಇದೆ, ಅದು ವೈಟ್ ಇದೆ, ಯೆಲ್ಲೋ ಇದೆ. ಅದು ಮನೆ ಮುಂದೆ ಇಟ್ಟರಂತೂ ಇನ್ನೂ ಗಿಡ ದೊಡ್ಡದಾಗುತ್ತಂತೆ, ಚೆನ್ನಾಗಿರುತ್ತೆ. ಅಲ್ಲೆಲ್ಲ ಇರೋ ಫ್ಲವರ್ಸ್ ಎಲ್ಲನೂ ಚೆನ್ನಾಗಿದೆ, ವೆರೈಟಿ ವೆರೈಟಿ ಫ್ಲವರ್ಸ್ ಇದೆ. ನಾವು ವಾಸ್ತು ಗಿಡ ನೋಡಿದ್ವಲ್ಲ, ಅದಕ್ಕೆ ಲಾಸ್ಟಲ್ಲಿ ನೋಡೋಣ ಅಂತ ಬಂದ್ವಿ. ನೋಡಿ, ಇದೆಲ್ಲ ಮನೆ ಒಳಗಡೆ ಇಟ್ಕೊಳ್ಳೋ ಅಂಥ ಫ್ಲವರ್ಸು. ಇಲ್ಲಿಟ್ಟಿರೋದೆಲ್ಲ ಒಳಗಡೆ ಇಡೋವಂಥ ಫ್ಲವರ್ಸು ಚೆನ್ನಾಗಿ ಬರುತ್ತೆ. ಕಾಂಪೌಂಡ್ ಒಳಗಡೆನೂ ಇಡ್ಬೋದು, ಇದೆಲ್ಲ ಮನೆ ಒಳಗಡೆ ಇಟ್ಕೋಬೋದು. ಫ್ಲವ ಅಂದರೆ ಶೋ ಗಿಡಗಳಷ್ಟೇ. ನನಗೆ ಅಲ್ಲಿ ಒಂದು ರೆಡ್ ಕಲರ್ ಕಾಣ್ತಲ್ಲ, ಆ ಗಿಡ ತುಂಬ ಇಷ್ಟ ಆಗಿತ್ತು. ಲಾಸ್ಟ್ ಫೈನಲಿ ತೊಗೊಂಡ್ವಿ ಇದು ವಾಸ್ತು ಗಿಡ, ತುಂಬ ಚೆನ್ನಾಗಿತ್ತು. ನೀವು ಬಂದು ತಗೊಳ್ಳಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.